ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಾನಿವತ್ತು ನಿಮಗೆ ಪುದೀನ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಚಕ್ಕೆ ಹಾಕೋದು. ತುಂಬ ಮಸಾಲೆ ಹಾಕೋದೇನು ಬೇಡಿ, ಲೈಟಾಗಿದ್ದರೆ ಸಾಕು. ನೋಡಿ, ಒಂದೆರಡು ಪೀಸ್ ಚಕ್ಕೆ ಹಾಕೋದು. ಹಾಗೆಯೇ ಶುಂಠಿ ಮತ್ತು ಬೆಳ್ಳುಳ್ಳಿ. ಮಸಾಲೆ ತುಂಬ ಕಮ್ಮಿ ಹಾಕಬೇಕು, ಯಾಕಂದರೆ ಪುದೀನ ಫ್ಲೇವರ್ ಬರಬೇಕಲ್ವ, ಅದಕ್ಕೇ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ನೋಡಿ, ಜೀರಿಗೆ ಹಾಕಿದ್ದೀನಿ. ಈಗ ಅದು ಸ್ವಲ್ಪ ಕೆಂಪಗಾಗಲಿ, ಏಕೆಂದರೆ ಯಾವಾಗಲೂ ಒಂದೇ ಥರ ರೈಸ್ ಮಾಡಿರ್ತೀವಲ್ವ, ಈ ಪುದೀನ ರೈಸ್ ಮಾಡಿದ್ರೆ ಲಂಚ್ ಬಾಕ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ಈ ಪುದೀನ ಎಲೆ ಎಲ್ಲ ಬಿಡಿಸ್ಕೊಂಡು ತೊಳ್ಕೊಂಡು ಇದನ್ನೆಲ್ಲ ಇದರಲ್ಲೇ ಫ್ರೈ ಆಗಿರೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ನೋಡಿ, ಕೆಂಪಗಾಗ್ತಾಯಿದೆ. ಹೀಗೆ ಇದಕ್ಕೆ ಗೊಜ್ಜು ಸ್ವಲ್ಪ ಗಟ್ಟಿ ಬರಲಿ ಅಂತ ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ. ನೋಡಿ, ಕಡಲೆಬೇಳೆ ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ತೊಗರಿಬೇಳೆ. ಇವಾಗ ಇದು ನೀವು ಚಟ್ನಿ ಥರ ಮಾಡಿಟ್ಕೋತೀರಲ್ಲ, ಅದು ಸ್ವಲ್ಪ ಗಟ್ಟಿ ಇರಲಿ, ನೀರು ಬಿಟ್ಕೋಬಾರ್ದು. ಇದನ್ನು ರುಬ್ಬಿಟ್ಕೊಂಡ್ರೆ ಚಟ್ನಿ ಅಂದ್ಬಿಟ್ಟು ಇದು ಸ್ವಲ್ಪ ಈ ಕಡಲೆಬೇಳೆ ಮತ್ತು ತೊಗರಿಬೇಳೆ ಹಾಕೋದ್ರಿಂದ ಗಟ್ಟಿ ಇರುತ್ತೆ ನಿಮ್ಗೆ ಸ್ವಲ್ಪ ಗೊಜ್ಜು. ನೋಡಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಬೇಕು, ತುಂಬ ಜಾಸ್ತಿ ಏನು ಬೇಡಿ. ಇಷ್ಟಾದರೆ ಸಾಕು. ಆಮೇಲೆ ನಿಮ್ಮ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು 5ರಿಂದ 6 ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋಣ. ಎಲ್ಲನೂ ಫ್ರೈ ಮಾಡಬೇಕು. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗುತ್ತೆ ಹಸಿಮೆಣ್ಸಿನ್ಕಾಯಲ್ಲಿ. ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿದ್ದೀವಲ್ಲ, ತೊಗರಿಬೇಳೆ, ಮತ್ತು ಇದು ಕರಿಬೇವಿನ ಸೊಪ್ಪು ಸ್ವಲ್ಪ, ಮತ್ತು ಒಂದು ಕಪ್ಪಷ್ಟು ಕಾಯಿ ತುರಿ. ಇದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ನೀವು ಈ ಚಟ್ನಿನ ಇಟ್ಕೊಂಡ್ರೆ ಒಂದು 2 ದಿವಸ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಬೇಕಾದಾಗ ಅನ್ನ ಕಲಿಸ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಸ್ವಲ್ಪ ಎಲ್ಲ ಫ್ರೈ ಆಯಿತು. ಈಗ ನೀವು ಒಂದು ಕಟ್ಟಷ್ಟು ಪುದೀನ ಸೊಪ್ಪು ಕ್ಲೀನಾಗಿ ಬಿಡಿಸಿ ತೊಳೆದಿಟ್ಕೊಂಡಿದ್ದೀವಲ್ಲ, ಆ ಪುದೀನ ಸೊಪ್ಪು ಹಾಕೋದು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಏಕೆಂದರೆ ಪುದೀನ ರೈಸ್ ಅಂದಮೇಲೆ ಗ್ರೀನಾಗಿ ಕಾಣಬೇಕಲ್ವೇ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋದು. ಈಗೆಲ್ಲನೂ ಇದರಲ್ಲೇ ಫ್ರೈ ಆಗಬೇಕು. ಯಾವಾಗಲೂ ಒಂದೇ ಥರ ರೈಸ್ ತಿಂದು ಬೇಜಾರಾಗಿರೋರ್ಗಂತೂ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಫುಲ್ಲು ಫ್ರೈ ಆಯಿತು. ಮತ್ತು ಇದನ್ನೆಲ್ಲ ಫುಲ್ ತಣ್ಣಗಾಗೋದಕ್ಕೆ ಬಿಡಬೇಕು. ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಅದಕ್ಕೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಎಣ್ಣೆ, ಯಾಕಂದರೆ ಅನ್ನದ ಜೊತೆಗೆ ಹಾಕಿದಾಗ ಮುದ್ದೆ ಆಗಬಾರ್ದು ನೋಡಿ, ಅದಕ್ಕೇ. ಸಾಸಿವೆ, ಕಡಲೆಬೇಳೆ ಇದಕ್ಕೆ ಒಗ್ಗರಣೆ ಮಾಡೋದಕ್ಕೆ, ಮತ್ತು ಉದ್ದಿನಬೇಳೆ, ನೋಡಿದ್ರೆ ಆ ಎಣ್ಣೆಗೆ ಮತ್ತು ಒಣಮೆಣ್ಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು. ನೋಡಿ, ಎಲ್ಲನೂ ಹಾಕೋದು ಹೀಗೇನೆ ಎಣ್ಣೆಗೆ ಹಾಕಿ ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇರಲಿ, ಇಲ್ಲದ್ರೆ ಅನ್ನ ಹಾಕಿದಾಗ ಮುದ್ದೆ ಆಗಬಾರ್ದು ಅಂತ. ಅನ್ನ ಕಲಸಿದ್ರೆ ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಇಂಪಾರ್ಟೆಂಟ್ ಅಂದರೆ ಕ್ಯಾಪ್ಸಿಕಮ್, ಇದನ್ನು ಮಾತ್ರ ಮಿಸ್ ಮಾಡಬೇಡಿ, ಇದು ತುಂಬ ಚೆನ್ನಾಗಿರುತ್ತೆ ಇದು ಹಾಕೋದ್ರಿಂದ. ಮತ್ತು ಹಚ್ಚಿದ ಈರುಳ್ಳಿ, ನಿಮ್ಗೆ ಈರುಳ್ಳಿ ಎಷ್ಟು ಬೇಕಾದ್ರೂ ಹಾಕೋಬೋದು. ಈರುಳ್ಳಿ ನೋಡಿ, ಇದೆಲ್ಲನೂ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ. ಹಾಗೆಯೇ ಇದಕ್ಕೆ ಹಸಿ ಬಟಾಣಿ, ಅದೇನು ನಾವು ಎಣ್ಣೆಯಲ್ಲೇ ಫ್ರೈ ಮಾಡಿದ್ರೆ ಸಾಕು, ಎಲ್ಲ ಬೆಂದೋಗುತ್ತೆ. ಹಸಿ ಬಟಾಣಿ ಹಾಕೋದು ಎಲ್ಲನೂ ಇದ್ರಲ್ಲಿ ನೋಡಿ ಎಣ್ಣೆಲಿ ಫ್ರೈ ಆದರೆ ಇದೆಲ್ಲ ಕೆಂಪಗಾಗಬೇಕು. ಹಸಿ ಬಟಾಣಿ ಸ್ವಲ್ಪ ಬೇಯಬೇಕಲ್ವ, ಒಂದು 5 ನಿಮಿಷ ಮುಚ್ಚಿಟ್ರೆ ಕ್ಲೀನಾಗಿ ಬೆಂದಿರುತ್ತೆ. ಹಾಗೆ ಸ್ವಲ್ಪ ಅರಿಶಿಣ ಸ್ವಲ್ಪ ಹಾಕ್ಬೇಕು ಅರಿಶಿಣ, ಯಾಕಂದರೆ ನಮ್ಗೆ ಗ್ರೀನಾಗಿ ಕಾಣಬೇಕಲ್ವ ಪುದೀನ ಸೊಪ್ಪು ರೈಸು. ನೋಡಿ ಇವಾಗೆಲ್ಲ ಫ್ರೈ ಆಗಿ ಎಷ್ಟು ಕಮ್ಮಿ ಆಯಿತು ನೋಡಿ. ನೋಡಿ ಹಾಗೇನೇ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು. ನೀವು ಆಮೇಲೆ ಬೇಕಾದ್ರೆ ರೈಸ್ ಕಲಿಸ್ಬೇಕಾದ್ರೆ ಉಪ್ಪು ಹಾಕೋಬೋದು. ಈಗ ಅದೆಲ್ಲ ಬಟಾಣಿ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಉಪ್ಪು ಸೇರಿಸ್ಕೋಬೇಕು. ಮತ್ತು ಮಸಾಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಇದಕ್ಕೆ ಹಾಕಿ ಫ್ರೈ ಮಾಡಬೇಕು. ನಾವು ಆವಾಗಲೇ ಎಲ್ಲ ಫ್ರೈ ಮಾಡಿ ಹಾಕಿರ್ತೀವಿ. ಈಗ ಹಸಿ ಈ ಕಾಯೆಲ್ಲ ಹಾಕಿರೋದ್ರಿಂದ ಕೆಡಬಾರ್ದು ಅಂತ ಸ್ವಲ್ಪ ಫ್ರೈ ಆಗಲಿ, ಒಗ್ಗರಣೆ ಜೊತೆಗೆ ಬೇಯಲಿ ಅಂತ. ನೋಡಿ ಫುಲ್ಲು ಹೊಂದ್ಕೋಬೇಕು ನಾವು ಹಾಕಿರೋ ಮಸಾಲೆ ರುಬ್ಬಿರೋದು. ಆಮೇಲೆ ಸ್ವಲ್ಪ ನಿಂಬೆ ರಸ. ಇದನ್ನು ಮಾಡಿಟ್ಕೊಂಡ್ರೆ ನೀವು ಫ್ರಿಜ್ಜಲ್ಲಿ ಒಂದೆರಡು ದಿವಸ ಬೇಕಾದ್ರೆ ನೀವು ರೈಸ್ ಹಾಕೊಂಡು ಕಲಿಸ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಲಂಚ್ ಬಾಕ್ಸ್ಗಂತೂ ಅಷ್ಟು ಚೆನ್ನಾಗಿರುತ್ತೆ. ನನ್ನ ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ಹಾಗೆಯೇ ಇದು ಸ್ವಲ್ಪ ತಣ್ಣಗಾಗಬೇಕು. ಆವಾಗ ನೀವು ಬಿಸಿ ಬಿಸಿ ಅನ್ನ ಬಿಡಿ ಬಿಡಿಯಾಗಿ ಮಾಡಿರೋ ಅನ್ನದ ಜೊತೆಗೆ ನೀವು ಪುದೀನ ರೈಸ್ ಕಲಸಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ರುಚಿಯಾಗಿರುತ್ತೆ ಮಾತ್ರ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.